ಮಗು, ನನ್ನನ್ನು ಪ್ರೀತಿಸುವವರನ್ನು ನಾನು ಸದಾ ಪ್ರೀತಿಸುತ್ತೇನೆ, ಆಶೀರ್ವದಿಸುತ್ತೇನೆ. ಮಗು, ನನ್ನ ಆಶೀರ್ವಾದ ಸಂಪೂರ್ಣವಾಗಿ ನಿನ್ನ ಮೇಲೆ ಇದೆ. ಮಗು, ನಾಳೆಯ ಒಳಿತಿಗಾಗಿ ಇಂದಿನ ನಿನ್ನ ಸ್ವಲ್ಪ ಸಮಯವನ್ನು ಮೀಸಲಿಡುವುದು ತಪ್ಪಲ್ಲ ಕಂದ. ಆದರೆ ಕೇವಲ ನಾಳೆಯ ಚಿಂತೆಯಲ್ಲೇ ಇಂದಿನ ಸಂತೋಷ ಕಳೆದುಕೊಳ್ಳಬೇಡ. ನಿನ್ನ ಜೀವನದಲ್ಲೂ ಪವಾಡಗಳು ಸಂಭವಿಸುತ್ತವೆ. ಆದರೆ ಸರಿಯಾದ ಸಮಯ ಬರುವವರೆಗೂ ನೀನು ಕಾಯಲೇಬೇಕು. ಆ ಸಮಯ ನಾನು ನಿನ್ನ ಬಳಿಗೆ ತರುತ್ತಿರುವೆ ಮಗು. ನೀನು ಸರಿಯಾದ ಮಾರ್ಗದಲ್ಲಿ ಸಾಗಿದರೆ ಜೀವನವು ನಿನಗೆ ಅರ್ಹವಾದ ಎಲ್ಲವನ್ನ ನೀಡುತ್ತಾ ಹೋಗುತ್ತದೆ. ಮಗು, ಜೀವನದಲ್ಲಿ ಕೆಲವು ಜನರ ಭೇಟಿಯಾಗುತ್ತದೆ ನಿನಗೆ. ಅವರು ನಿನ್ನನ್ನು ಒಳ್ಳೆಯ ರೀತಿಯಲ್ಲಿ ಪರಿಪೂರ್ಣಗೊಳಿಸುತ್ತಾರೆ. ಅವರನ್ನು ನಂಬು. ಜೀವನದಲ್ಲಿ ಅವರಿಂದ ನಿನಗೆ ಏನಾದರೂ ಪರಿಪೂರ್ಣತೆ ಹೊಂದುವ ಪಾಠ ಸಿಗುತ್ತದೆ. ಹಾಗೆ ನಿನ್ನಿಂದಲೂ ಅವರಿಗೆ ಪ್ರತಿಯಾಗಿ ಏನಾದರೂ ಸಲಹೆ ಸಿಗುತ್ತಲೇ ಇರುತ್ತದೆ. ಮಗು, ನಿನ್ನ ಹಿಂದಿನ ದಿನಗಳನ್ನು ತಿರುಗಿ ನೋಡಿದರೆ ನೀನು ಎಲ್ಲಿ ತಪ್ಪುಗಳನ್ನು ಮಾಡಿದ್ದೀಯಾ ಎಂದು ತಿಳಿಯುತ್ತದೆ. ಮತ್ತೆ ಮುಂದೆ ಬರುವ ಸಮಯದಲ್ಲಿ ನೀನು ತಪ್ಪುಗಳ ಆಗದಂತೆ ನಡೆದುಕೊಳ್ಳುತ್ತೀಯ. ಇದರಿಂದ ಜೀವನ ಸುಧಾರಿಸು. ಜೀವನದಲ್ಲಿ ನೀನು ಬೇಕಾದದ್ದನ್ನು ಮಾಡುವ ಸ್ವಾತಂತ್ರ್ಯ ನಾನು ನಿನಗೆ ಕೊಟ್ಟಿದ್ದೇನೆ ಕಂದ. ಅದಕ್ಕೆ ತಕ್ಕ ಫಲಗಳನ್ನೂ ಸಹ ನಾನು ಬಹುಮಾನವಾಗಿ ಕಾಲದ ರೂಪದಲ್ಲಿ ಇಟ್ಟಿರುತ್ತೇನೆ. ಹಾಗಾಗಿ ಸ್ವಾತಂತ್ರ್ಯವನ್ನು, ನಾನು ಕೊಟ್ಟ ಸ್ವಾತಂತ್ರ್ಯವನ್ನು ದುರುಪಯೋಗ ಪಡಿಸಿಕೊಳ್ಳಬೇಡ. ಉತ್ತಮವಾದ ಜೀವನದ ಆಯ್ಕೆ ಉತ್ತಮವಾದ ಭವಿಷ್ಯದ ಜೀವನಕ್ಕೆ ದಾರಿಯಾಗುತ್ತದೆ. ಕೊಟ್ಟ ಅವಕಾಶಗಳನ್ನು ಕಳೆದುಕೊಳ್ಳದೆ ಅವುಗಳನ್ನು ಯಶಸ್ಸಾಗಿ ಬದಲಿಸಿಕೊ. ಒಂದೊಮ್ಮೆ ಅವಕಾಶಗಳನ್ನು ನೀನು ಪದೇ ಪದೇ ನಿರಾಕರಿಸಿದರೆ ಆ ಅವಕಾಶಗಳು ಸಹ ನಿನ್ನನ್ನು ಒಂದೊಮ್ಮೆ ನಿರಾಕರಿಸಲು ಶುರು ಮಾಡುತ್ತವೆ ಮಗು. ಮಗು, ಜೀವನ ಅತ್ಯಂತ ಸುಂದರ, ಆದರೆ ಅದರ ಪಯಣ ಸುಲಭವಲ್ಲ. ಹಾಗಂತ ನೀನು ನಿನಗಾಗಿ ಹೋರಾಡುವುದನ್ನು ನಿಲ್ಲಿಸಬೇಡ ಮಗು. ದಾರಿ ಸುಂದರವಾಗಿದ್ದಾಗ ಅದು ತಲುಪುವ ಗುರಿಯ ಬಗ್ಗೆ ತಿಳಿದುಕೊಳ್ಳಬೇಕು. ಆದರೆ ಗುರಿ ಸುಂದರವಾಗಿದ್ದಾಗ ದಾರಿಯ ಬಗ್ಗೆ ಯೋಚಿಸದೆ ಮುನ್ನಡೆಯಬೇಕು ಮಗು. ಇದುವೇ ಸತ್ಯ ವಾಸ್ತವ ಕಂದ. ಯಾವುದೇ ಕಾರಣಕ್ಕೂ ಯಾವುದೇ ಸಂದರ್ಭದಲ್ಲೂ ನಿನ್ನ ಬದುಕಿನ ಸ್ಥಾನವನ್ನು ಬೇರೆಯವರೊಂದಿಗೆ ಹೋಲಿಸಿಕೊಳ್ಳಬೇಡ. ಇದರಿಂದ ನೀನು ಜೀವನ ಪೂರ್ತಿ ನಿರಾಸೆಯಿಂದಲೇ ಕಳೆಯಬೇಕಾಗುತ್ತದೆ. ನಿನ್ನ ಜೀವನ ಬದುಕು ನಿನ್ನದು, ಅದು ಬೇರೆ ಯಾರದ್ದಾಗಲು ಹೇಗೆ ಸಾಧ್ಯ ಕಂದ? ನಿನ್ನ ವ್ಯಕ್ತಿತ್ವ ಗುಣ ಹೇಗಿರಬೇಕೆಂದರೆ ಬದುಕಿನ ಪಯಣದಲ್ಲಿ ಒಳ್ಳೆಯವರು ಸಿಕ್ಕರೆ ಅವರಂತೆ ನಿನ್ನನ್ನು ಒಳ್ಳೆಯ ಗುಣಗಳೊಂದಿಗೆ ಬದಲಿಸಿಕೊ. ಆದರೆ ಕೆಟ್ಟವರು ಸಿಕ್ಕರೆ ನಿನ್ನ ಒಳ್ಳೆಯತನ ಕಂಡು ಅವರೇ ಬದಲಾಗುವ ಥರ ಇರಬೇಕು ಮಗು. ಬಡತನವಿದ್ದರೇನಂತೆ ಕಂದ? ಜೀವನದಲ್ಲಿ ಯಾರಾದರೂ ನೀನು ಏನು ಸಾಧನೆ ಮಾಡಿದ್ದೀಯಾ ಅಂತ ಕೇಳಿದರೆ ಕೋಟಿಯ ಆಸ್ತಿ ಸಂಪಾದನೆ ಮಾಡಿದ್ದೇನೆ ಅಂತ ಹೇಳುವುದಕ್ಕಿಂತ ನನ್ನ ಜನ್ಮಕ್ಕೆ ಕಾರಣರಾದ ನನ್ನ ತಂದೆ ತಾಯಿಯ ಕಣ್ಣಲ್ಲಿ ನೀರು ಬರದೆ ಇರೋ ರೀತಿ ನೋಡಿಕೊಳ್ಳುತ್ತಾ ಸರಳವಾಗಿ ಬಾಳುತ್ತಿದ್ದೇನೆ ಎಂದು ಹೇಳು. ಹೇಳುವಷ್ಟು ಶ್ರೀಮಂತಿಕೆ ಇದ್ದರೆ ಸಾಕು ಕಂದ.
ತನ್ನಿಂದ ತಾನೇ ಜೀವನ ಬದಲಾಗುತ್ತಾ ಹೋಗುತ್ತದೆ. ನೀನು ಬಯಸಿದ್ದೆಲ್ಲವೂ ಆಶೀರ್ವಾದದ ರೂಪದಲ್ಲಿ ನಿನ್ನನ್ನು ಬಂದು ಸೇರುತ್ತದೆ. ಆಗ ನಿನ್ನ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ತುಂಬುತ್ತಾ ಹೋಗುತ್ತದೆ ಕಂದ. ಮಗು, ಸಾಧನೆ ಮಾಡಬೇಕು ಎನ್ನುವುದು ಏನೂ ಇಲ್ಲ. ಸದಾ ಜೀವನದಲ್ಲಿ ಸರಳತೆಯಿಂದ ಇದ್ದು ಒಳ್ಳೆಯದನ್ನು ಮಾಡುತ್ತಾ ನಡೆದರೆ ಸಾಕು, ಅದೇ ಒಂದು ದೊಡ್ಡ ಸಾಧನೆಯಾಗಿ ಬದಲಾಗುತ್ತದೆ. ಮಗು, ನನ್ನನ್ನು ನಂಬುವುದಾದರೆ ನನ್ನನ್ನು ನಂಬುವುದಾದರೆ ಪೂರ್ಣವಾಗಿ ನಂಬು, ಅನುಮಾನವಿಲ್ಲದೆ ನಂಬು. ಶುದ್ಧ ಮನಸ್ಸಿನಿಂದ ಹಸುಗೂಸು ತಾಯಿಯನ್ನ ನಂಬುವಂತೆ ನಂಬು ಕಂದ. ಹಾಗಿದ್ದಲ್ಲಿ ಮಾತ್ರ ನಾನು ನಿನಗೆ ಸಿಗುತ್ತೇನೆ. ಗಳಿ ಗಳಿಸಬೇಕೆಂಬ ಛಲವಿದ್ದರೆ ಮಾನವೀಯತೆಯ ಒಳ್ಳೆಯ ಗುಣಗಳನ್ನು ಕಳಿಸು. ಪ್ರಾಮಾಣಿಕತೆ, ಒಳ್ಳೆಯ ಗೆಳೆತನ, ಪ್ರೀತಿ, ವಿಶ್ವಾಸ, ಕರುಣೆ, ಸೇವೆ, ದಾನ, ಧರ್ಮ ಇವುಗಳನ್ನು ಗಳಿಸು. ಹಣ, ಆಸ್ತಿ, ಅಂತಸ್ತು ಈ ಗುಣಗಳನ್ನು ಅನುಸರಿಸಿ ಬಂದೇ ಬರುತ್ತವೆ ಕಂದ. ಇದೇ ಧರ್ಮವಾಗಿದೆ, ಇದೇ ನನ್ನ ವಾಸ್ತವ ಸತ್ಯವಾಗಿದೆ, ಇದೇ ನನ್ನ ಸೃಷ್ಟಿಯ ತತ್ವವಾಗಿದೆ ಮಗು. ಆತ್ಮವಿಶ್ವಾಸ ದೃಢವಾಗಿರಲಿ, ಅಹಂಕಾರ ಬೇಡ. ನಾನು ಅನ್ನುವ ಸ್ಥೈರ್ಯ ಇರಲಿ, ನಾನು ಮಾತ್ರವೇ ಅನ್ನುವ ಭ್ರಮೆ ಬೇಡ. ಬದುಕು ನಿನ್ನದಾದರೂ ಅಂತಿಮ ತೀರ್ಪು ನನ್ನದೇ ಆಗಿರುತ್ತದೆ. ಧರ್ಮದಿಂದ ಬದುಕುವವರನ್ನ ಧರ್ಮವೇ ರಕ್ಷಿಸುತ್ತದೆ, ಅಂದರೆ ಈ ಸಾಯಿ ರಕ್ಷಿಸುತ್ತಾರೆ. ಮಗು, ಮನಸ್ಸು ಚಂಚಲ, ಅದನ್ನು ನಿಯಂತ್ರಿಸಲು ಕಷ್ಟ, ಆದರೆ ದಿನನಿತ್ಯದ ಅಭ್ಯಾಸದಿಂದ ಅದನ್ನು ಪಳಗಿಸಬಹುದು ಕಂದ. ಮಗು, ಇರುವುದರಲ್ಲೇ ಸರಳತೆಯಿಂದ ಬದುಕಿ ಒಳ್ಳೆಯದನ್ನು ಅನುಸರಿಸಿ, ಒಳ್ಳೆಯದನ್ನು ಕಲಿಸಿ, ಒಳ್ಳೆಯದನ್ನು ಉಳಿಸಿ ಹೋಗು. ಕೋಟಿಗಟ್ಟಲೆ ಆಸ್ತಿಯನ್ನು ಸಂಪಾದಿಸುವವನು ಅವನ ಆಸ್ತಿಗೆ ಮಾತ್ರವೇ ಒಡೆಯನಾಗಬಹುದು, ಆದರೆ ನೆಮ್ಮದಿ, ಸುಖ, ಶಾಂತಿಗಲ್ಲ ಕಂದ. ಮೂರು ಹೊತ್ತು ಅನ್ನ ತಿನ್ನುವ ಬಡವ ಶ್ರೀ ಶ್ರೀಮಂತಿಕೆ ಹೊಂದದಿದ್ದರು, ಆದರೆ ಅವನ ಸರಳತೆಯೇ ಅವನ ಅವನ ನೆಮ್ಮದಿಯ ಬದುಕಿಗೆ ಆತನನ್ನು ಒಡೆಯನಾಗಿಸುತ್ತದೆ. ಮಗು, ಎಷ್ಟು ಹುಡುಕಿದರೂ ಧರ್ಮರಾಯನಿಗೆ ಕೆಟ್ಟವರು ಸಿಗಲೇ ಇಲ್ಲ. ಎಷ್ಟು ಹುಡುಕಿದರೂ ದುರ್ಯೋಧನನಿಗೆ ಒಳ್ಳೆಯವರ ದರ್ಶನವಾಗಲೇ ಇಲ್ಲ. ಮಗು, ಅಂದರೆ ನೋಡುವ ದೃಷ್ಟಿ ನಮ್ಮ ವ್ಯಕ್ತಿತ್ವವನ್ನು ರೂಪಿಸುತ್ತದೆ ಮಗು. ಹಾಗಾಗಿ ಕಂದ, ನೀನು ಮಾಡುವ ಪ್ರತಿ ಕೆಲಸವೂ ಇಬ್ಬರಿಗೆ ಸರಿ ಎನಿಸಿದರೆ ಸಾಕಲ್ಲವೇ ಕಂದ? ಒಂದು ನನಗೆ, ಇನ್ನೊಂದು ನಿನ್ನ ಅಂತರಾತ್ಮಕ್ಕೆ. ನಿನ್ನ ವಿಶ್ವಾಸ ನಿನ್ನ ಗೊಂದಲಗಳಿರುವ ನಿನ್ನ ಜೀವನವನ್ನು ಸರಿಪಡಿಸುತ್ತದೆ. ವಿಶ್ವಾಸ ಕಲ್ಲಲ್ಲ, ದೇವರ ಶಕ್ತಿ ಕಂದ. ಮಗು, ನನ್ನ ನಾಮಸ್ಮರಣೆ ಮಾಡು, ನಿನ್ನ ಸರ್ವ ಪಾಪಗಳ ನಾಶವಾಗುತ್ತದೆ. ಕೇವಲ ಸಾಯಿ ಸಾಯಿ ಎಂದು ಜಪಿಸಿದರೂ ಕೂಡ ನಿನ್ನ ಉದ್ಧಾರವಾಗುತ್ತದೆ. ನಾನು ನನ್ನ ಭಕ್ತರ ಅಧೀನ, ಹಾಗೆ ಅವರ ಭಕ್ತಿಯ ಆ ಶ್ರದ್ಧೆಯಲ್ಲೇ ನನ್ನ ವಾಸ ಕಂದ. ನನ್ನ ಭಕ್ತಿ ಮಾಡುವವನಿಗೆ, ನನ್ನ ಜಪ ತಪ ಮಾಡುವವನಿಗೆ, ನನ್ನ ನಾಮ ಸ್ಮರಣೆ ಮಾಡುವವರಿಗೆ ಯಾರು ಯಾವ ಹಾನಿಯೂ ಮಾಡಲು ಸಾಧ್ಯವಿಲ್ಲ ಕಂದ. ನನ್ನ ಪೂಜೆ ಆರಾಧನೆ ಮಾಡುವುದಕ್ಕೆ ಯಾವುದೇ ಸಾಮಗ್ರಿಗಳ ಅವಶ್ಯಕತೆ ಇರುವುದಿಲ್ಲ. ಕೇವಲ ಶ್ರದ್ಧಾ ಮತ್ತು ವಿಶ್ವಾಸದಿಂದ ಮಾಡಿದ ಒಂದು ನಮಸ್ಕಾರವನ್ನು ಕೂಡ ನಾನು ಸದಾ ಸ್ವೀಕರಿಸುತ್ತೇನೆ. ನಿನ್ನ ಕುಲವನ್ನು ಹಾಗೂ ನಿನ್ನ ಕುಟುಂಬವನ್ನು ರಕ್ಷಿಸುತ್ತಾ ನಿನ್ನ ಜೊತೆಯೇ ಸದಾ ನನ್ನ ಆಶೀರ್ವಾದಗಳು ಇರುತ್ತವೆ ಮಗು. ಮಗು, ನನ್ನ ಮೇಲೆ ನಂಬಿಕೆ ಇಡು. ನಿನ್ನ ಜೀವನ ಭವಿಷ್ಯ ನಿನ್ನ ಯೋಜನೆಗಳಿಗೆ ತಕ್ಕ ಹಾಗೆ ರೂಪುಗೊಳ್ಳುತ್ತಾ ಹೋಗುತ್ತದೆ. ನೀನು ಒಳ್ಳೆಯದೇ ಯೋಚಿಸು, ಇಲ್ಲವೇ ಕೇವಲ ಕೆಟ್ಟದ್ದನ್ನೇ ಯೋಚಿಸು, ಅದೇ ನಿನಗೆ ಸಿಗುತ್ತಾ ಹೋಗುತ್ತದೆ. ಅದನ್ನೇ ಕರ್ಮ ಎನ್ನುವುದು ಮಗು. ನಾನು ನಿನಗೆ ಎರಡು ಆಯ್ಕೆಗಳನ್ನು ಕೊಟ್ಟಿದ್ದೇನೆ. ನೀನು ಯಾವುದನ್ನ ಕೂಡ ಆಯ್ಕೆ ಮಾಡಿಕೊಳ್ಳಬಹುದು. ಸ್ವಾತಂತ್ರ್ಯವನ್ನು ನಿನಗೇ ನೀಡಿದ್ದೇನೆ. ಜೀವನದಲ್ಲಿ ನೀನು ಆಯ್ಕೆ ಮಾಡಿಕೊಳ್ಳುವ ರೀತಿ ನೀತಿಯ ಮೇಲೆ ನಾನು ನಿನಗೆ ಫಲಗಳನ್ನು ಕೊಡುತ್ತೇನೆ. ಇದೇ ನನ್ನ ವಾಸ್ತವ ಸತ್ಯದ ರೂಪವಾಗಿದೆ ಕಂದ. ಮಗು, ನಿನ್ನ ಕೆಲಸ ಕೇವಲ ನನ್ನಲ್ಲಿ ದೃಢವಾದ ವಿಶ್ವಾಸವಿಟ್ಟು ನಿನ್ನ ಕರ್ಮವನ್ನು ನೀನು ಪ್ರಾಮಾಣಿಕವಾಗಿ ಮಾಡುವುದಷ್ಟೇ ಆಗಿರಲಿ. ನಿನಗೆ ನಿನ್ನ ಭವಿಷ್ಯದ ಚಿಂತೆಯಾಗಲಿ, ನಾಳೆಯ ಚಿಂತೆಯಾಗಲಿ ಬೇಡ ಕಂದ. ಅವುಗಳನ್ನು ನಿನ್ನ ಕರ್ಮಗಳ ಮೂಲಕ ಫಲದ ರೂಪವಾಗಿ ನಾನೇ ನಿನಗೆ ಆಶೀರ್ವಾದದಿಂದ ಕೊಡುತ್ತಾ ಹೋಗುತ್ತೇನೆ ಮಗು. ನೀನು ನನ್ನ ಮಗುವಾಗಿದ್ದೀಯ. ನಿನ್ನ ಕ್ಷೇಮ ನನ್ನ ಆದ್ಯ ಕರ್ತವ್ಯವಾಗಿದೆ. ಅದನ್ನು ನಾನು ದಿನನಿತ್ಯ ಪರಿಪಾಲಿಸುತ್ತಲೇ ಇರುತ್ತೇನೆ. ಹಾಗಾಗಿ ಕರ್ಮಗಳಿಗೆ ತಕ್ಕ ಫಲ ಸಿಗುತ್ತಲೇ ಇರುತ್ತದೆ ಮಗು. ನನ್ನನ್ನು ನಂಬಿದ ನಿನ್ನ ಜೀವನ ಒಳಿತಾಗುತ್ತದೆ, ಒಳಿತಿನಿಂದ ಕೂಡುತ್ತದೆ, ಎಲ್ಲವೂ ನಿನಗೆ ಶ್ರೇಯಸ್ಸುಂಟಾಗುತ್ತದೆ. ಹಾಗೆ ನೀನು ಬಯಸುವ ನಿನ್ನ ಎಲ್ಲ ಇಚ್ಛೆಗಳನ್ನು ನಾನು ಸಂಪೂರ್ಣವಾಗಿ ಈಡೇರಿಸುತ್ತೇನೆ ಮಗು. ಎಲ್ಲದೂ ಒಳ್ಳೆಯದೇ ಆಗುತ್ತದೆ. ಈ ಸಾಯಿಯು ನಿನ್ನ ಕೈಗಳನ್ನು ಗಟ್ಟಿಯಾಗಿ ಹಿಡಿದಿದ್ದಾರೆ. ಎಂದಿಗೂ ನಾನು ನಿನ್ನ ಕೈಗಳನ್ನು ಬಿಡುವುದಿಲ್ಲ ಕಂದ. ನಂಬಿಕೆ ಇಟ್ಟು ವಿಶ್ವಾಸದಿಂದ ನನ್ನ ಜೊತೆ ನಿನ್ನ ಹೆಜ್ಜೆಗಳನ್ನು ಪರಿಪೂರ್ಣವಾಗಿ ಇಡುತ್ತಾ ಬಾ. ನಿನ್ನ ಭವಿಷ್ಯವನ್ನು ನಾನು ಉಜ್ವಲವಾಗಿ ಬದಲಿಸುತ್ತೇನೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.